ವಿಚಾರವಾಗಿ ಈಗಾಗಲೇ ಸ್ವಾಮೀಜಿಯವರು ಸುದೀರ್ಘವಾಗಿ ಸಮಾಜ ಬಾಂಧವರಿಗೆ ಮತ್ತು ಸರ್ಕಾರಕ್ಕೆ ವಿಚಾರಗಳನ್ನು ಮುಟ್ಟಿಸಿದ್ದಾರೆ. ನಾನಾದರೂ ಇಷ್ಟೇ, ಇವತ್ತು ಪತ್ರಿಕೆಯಲ್ಲಿ ನಾನು ನೋಡಿದೆ, ಪಂಚಮಸಾಲಿ ಹೋರಾಟ ಕವಲುದಾರಿ ಅಂತಂತ ಹೇಳಿ ತಾವು ಬರೆದಿದ್ದೀರಿ ಪತ್ರಿಕೆಯಲ್ಲಿ. ಇವತ್ತು ನಾನು ಹೇಳೋದಿಷ್ಟೇ, ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡಂಥ ಎಲ್ಲ ನಾಯಕರುಗಳಿಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಈ ಹೋರಾಟದ ದಿಕ್ಕನ್ನು ತಪ್ಪಿಸುವ ಕೆಲಸ ಯಾರೂ ಮಾಡಬೇಡಿ. BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾಯಕರು BJP ಸರ್ಕಾರದ ವಿರುದ್ಧ ಸಾಕಷ್ಟು ಮಾತನಾಡಿದ್ದೀರಿ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, BJPಯ ನಾಯಕರುಗಳು ಸರ್ಕಾರದ ಬಡಿದೆಬ್ಬಿಸಲಿಕ್ಕೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದನ್ನು ವೈಯಕ್ತಿಕವಾಗಿ ಯಾರೂ ತಗೋಬೇಡಿ. ಸಮಾಜದ ಒಳಿತಿಗಾಗಿ ಹೋರಾಟದಲ್ಲಿ ಪಾಲ್ಗೊಂಡಂಥ ವಿಚಾರವಾಗಿ ತಾವೆಲ್ಲರೂ ಇದನ್ನು ಪರಿಗಣಿಸಬೇಕು. ಯಾರೇ ಏನೇ ಮಾತನಾಡಿದರೂ ಕೂಡ ಸಮಾಜದ 2A ಮೀಸಲಾತಿ ಪಡೀಲಿಕ್ಕೆ ಅನ್ನುವ ಉದ್ದೇಶ ಇರ್ತದೆ ಹೊರತು ವೈಯಕ್ತಿಕ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡೋದು ಸರಿಯಲ್ಲ. ಹಾಗಾಗಿ ನಾನು ಎಲ್ಲರಿಗೂ ಕೂಡ ಮನವಿ ಮಾಡ್ತೇನೆ, ಈ ಹೋರಾಟದ ತೀಕ್ಷ್ಣತೆಗೆ ತಣ್ಣೀರು ಎರಚಬೇಡಿ, ಹೋರಾಟದಲ್ಲಿ ಪಾಲ್ಗೊಳ್ಳಿ. ಸ್ವಾಮೀಜಿಯವರು ಯಾವ ಸಮಾಜದ ಯಾವ ನಾಯಕರ ಪರವಾಗಿ ಅಲ್ಲ, ಪೀಠ ಇರೋದು ಸಮಾಜದ ಬಂಧುಗಳ ಪರವಾಗಿ, ಸಮಾಜಕ್ಕಾಗಿ. ಸ್ವಾಮೀಜಿಯವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಏನು ಸ್ವಾಮೀಜಿಗಳ ಮೇಲೆ ಕೆಲವರು ಆಪಾದನೆ ಮಾಡಿದರು, ನಮ್ಮ ಜಿಲ್ಲೆಯಲ್ಲಿ ಕೆಲವರು ಆಪಾದನೆ ಮಾಡಿದರು, ಯಾಕೆ ಪಂಚಮಸಾಲಿ ಸ್ವಾಮೀಜಿಯವರು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ. ಅವ್ರಿಗೆ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಸ್ವಾಮೀಜಿಯವರು ನಿರಂತರ ಹೋರಾಟದಲ್ಲಿದ್ದಾರೆ, ಪೀಠ ಬಿಟ್ಟಿದ್ದಾರೆ. 2A ಮೀಸಲಾತಿ ಸಿಗುವವರೆಗೆ ಪೀಠಕ್ಕೆ ಹೋಗೋದಿಲ್ಲ, ಪೀಠ ಕಟ್ಟೋ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಶಪಥ ಮಾಡಿದ್ದಾರೆ. ಸ್ವಾಮೀಜಿಯವರ ಬಗ್ಗೆ ಅಪನಂಬಿಕೆ ಬೇಡ ಯಾರಿಗೂ ಕೂಡ. ಸ್ವಾಮೀಜಿಯವರಲ್ಲಿ ಸಂಕಲ್ಪ ಇದೆ, ಬದ್ಧತೆ ಇದೆ, ಸ್ವಾಮೀಜಿಯವರಿಗೆ ಕಳಕಳಿ ಇದೆ. ಇವತ್ತು ಕಾಶಪ್ಪನವರು ನಿನ್ನೆ ಕೂಡಲ ಸಂಗಮದಲ್ಲಿ ಸಭೆ ಕರೆದು, ನಾ ಈ ಹೋರಾಟದಲ್ಲಿ ಪಾಲ್ಗೊಳ್ಳೋದಿಲ್ಲ, 1ನೇ ತಾರೀಕು ಬೆಂಗಳೂರಿನಲ್ಲಿ ಸಭೆ ಕರಿತೀನಿ ಅಂತ ಹೇಳ್ಕೊಂಡಿದ್ದಾರೆ. ನೀವು ಯಾರು ಎಲ್ಲೇ ಸಭೆ ಮಾಡ್ರಿ, ಎಲ್ಲರೂ 10ನೇ ತಾರೀಕಿಗೆ ಬೆಳಗಾವಿಗೆ ಬನ್ನಿ.
ನೀವು ಯತ್ನಾಳ್ರವ್ರ ಬಗ್ಗೆ ಮಾತನಾಡೋದು, ಯತ್ನಾಳ್ರು ನಿಮ್ಮ ಬಗ್ಗೆ ಮಾತನಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿ ಯಾರೂ ಕೂಡ ಆಪಾದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ, ಸಮಾಜ ಇದನ್ನು ಒಪ್ಪೋದಿಲ್ಲ. ಆದರೆ ನೀವು ಯಾರೇ ಏನೇ ಮಾತನಾಡಿದರೂ ಕೂಡ ಸಮಾಜದ ಹಿತ ಕಾಯುವ ಕೆಲಸದಲ್ಲಿ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈ ಹಿಂದೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಶ್ಯಪ್ನವರು, ಕಾಂಗ್ರೆಸ್ಸಿನ ಅನೇಕರು ಸಾಕಷ್ಟು BJP ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದು ಉಂಟು, ತೀಕ್ಷ್ಣದ ಮಾತುಗಳನ್ನು ಆಡಿದ್ದು ಉಂಟು. ಈಗ ಕಾಂಗ್ರೆಸ್ ಸರ್ಕಾರ ಇದೆ, BJPಯ ನಾಯಕರುಗಳು 2A ಮೀಸಲಾತಿ ಕೊಡಿಸ್ರಿ ಅಂತೇಳಿ, ಕೊಡಲಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಒಂದು ಹಂತಕ್ಕೆ BJP ಸರ್ಕಾರ 2D ಕೊಡುವಲ್ಲಿ ಮುಂದಾಯಿತು, ಹೋರಾಟಕ್ಕೆ ಮಣಿದು. ಆದರೆ ಇವತ್ತಿನ ಸರ್ಕಾರ, ಸಿದ್ದರಾಮಯ್ಯನವರು ಮತ್ತು ಸರ್ಕಾರ ಇವತ್ತು ಯಾವುದೇ ಒಂದು ವಿಚಾರ, ಪಂಚಮಸಾಲಿ ವಿಚಾರದಲ್ಲಿ ಸ್ವಲ್ಪವೂ ಕೂಡ ಸಕಾರಾತ್ಮಕ ಹೆಜ್ಜೆಯನ್ನು ಇಡಲಿಕ್ಕೆ ಮುಂದಾಗ್ತಾ ಇಲ್ಲ. ಏನು ಸರ್ಕಾರ ಬಂದಾಕ್ಷಣ ಒಕ್ಕಲಿಗರಿಗೆ OBC ಶಿಫಾರಸನ್ನು ಸರ್ಕಾರ ಮಾಡ್ತು. ಆದರೆ ವೀರಶೈವ, ಲಿಂಗಾಯತ ಎಲ್ಲ ಒಳಪಂಗಡಗಳಿಗೆ OBC ಮೀಸಲಾತಿ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಿಕ್ಕೆ ಯಾಕೆ ಮೀನಾಮೇಷ? ನಾವು ಕೇವಲ ಪಂಚಮಸಾಲಿಗಳಿಗೆ ಅಷ್ಟೇ ಕೇಳ್ತಾ ಇಲ್ಲ, ಎಲ್ಲರಿಗೂ ಕೇಳ್ತಾ ಇದ್ದೀವಲ್ಲ. ಯಾಕೆ ನಿಮಗೆ ಈ ತಾರತಮ್ಯ? ಯಾಕೆ ಈ ದ್ವೇಷ ನಿಮಗೆ? ಸರ್ಕಾರ ಎಲ್ಲರಿಗೂ ಸಮಾನವಾಗಿ ನೋಡಬೇಕು. ನಿನ್ನೆ ಸಂವಿಧಾನದ ದಿನವನ್ನು ಆಚರಣೆ ಮಾಡಿದ್ದೀವಿ. ಸರ್ವರಿಗೂ ಸಮಪಾಲು ಸಮಬಾಳು, ಸಮಾನವಾದ ಅವಕಾಶ ದೊರಿಬೇಕು ಅಂತೇಳಿ ಸಂಕಲ್ಪ ಮಾಡ್ತೀರಿ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಯಾಕೆ? ನಾನು ಪ್ರಶ್ನೆ ಮಾಡ್ತೀನಿ. ಇವತ್ತು ಸರ್ಕಾರದ ಕಣ್ತೆರೆಸಲಿಕ್ಕೆ ಬೆಳಗಾವಿಗೆ ಬನ್ನಿ ಅಂತ ಹೇಳಿ ಪೂಜ್ಯರು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಸರ್ಕಾರ ಕೂಡಲೇ ಹೋರಾಟ 10ನೇ ತಾರೀಕು ನಾವು ಹಮ್ಮಿಕೊಂಡಿರ್ತಕ್ಕಂಥ ದಿನಕ್ಕಿಂತ ಮುಂಚೆನೇ ಸರ್ಕಾರ ಕೂಡಲೇ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವರನ್ನು ಆಹ್ವಾನ ಮಾಡಿ, ಸಭೆ ಮಾಡಿ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.